ಹಾಯ್ ಫ್ರೆಂಡ್ಸ್, ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯ ತೊಗರಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತೆಲಂಗಾಣ ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಣೆ. ಬೈನ್ಸಾ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4567, ಹೆಚ್ಚಿನ ಬೆಲೆ 6976, ಮಧ್ಯಸ್ಥ ಬೆಲೆ 6955. ಚಪ್ಪದಂಡಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6219, ಹೆಚ್ಚಿನ ಬೆಲೆ 6933, ಮಧ್ಯಸ್ಥ ಬೆಲೆ 6871. ಜಗತ್ಯಾಲ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 5800, ಹೆಚ್ಚಿನ ಬೆಲೆ 5611, ಮಧ್ಯಸ್ಥ ಬೆಲೆ 6256. ಕರೀಂನಗರ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 6402, ಹೆಚ್ಚಿನ ಬೆಲೆ 6559, ಮಧ್ಯಸ್ಥ ಬೆಲೆ 6507. ಆತ್ಮಕೂರು ಮಾರುಕಟ್ಟೆಯಲ್ಲಿ ತೊಗರಿ 7000 ರೂಪಾಯಿ ಇದೆ. ಗದ್ವಾಲ ಮಾರುಕಟ್ಟೆಯಲ್ಲಿ 4026 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6869, ಮಧ್ಯಸ್ಥ ಬೆಲೆ 6319. ನಾರಾಯಣಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5622, ಹೆಚ್ಚಿನ ಬೆಲೆ 7631, ಮಧ್ಯಸ್ಥ ಬೆಲೆ 7319. ಸದಾಶಿವಪೇಟ ಮಾರುಕಟ್ಟೆಯಲ್ಲಿ 4203ರಿಂದ ಹೆಚ್ಚಿನ ಬೆಲೆ 6503, ಮಧ್ಯಸ್ಥ ಬೆಲೆ 6350. ಜಹೀರಾಬಾದ್ ಮಾರುಕಟ್ಟೆಯಲ್ಲಿ 5516 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 7127, ಮಧ್ಯಸ್ಥ ಬೆಲೆ 6857. ಸೂರ್ಯಪೇಟ ಮಾರುಕಟ್ಟೆಯಲ್ಲಿ 4959, ಹೆಚ್ಚಿನ ಬೆಲೆ 7309, ಮಧ್ಯಸ್ಥ ಬೆಲೆ 6976. ತಿರುಮಲಗಿರಿ ಮಾರುಕಟ್ಟೆಯಲ್ಲಿ 5696 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6569, ಮಧ್ಯಸ್ಥ ಬೆಲೆ 6296. ತಂಡೂರು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6858, ಹೆಚ್ಚಿನ ಬೆಲೆ 7628, ಮಧ್ಯಸ್ಥ ಬೆಲೆ 7065. ಜಾಗೋನ್ ಮಾರುಕಟ್ಟೆಯಲ್ಲಿ 3100ರಿಂದ ಹೆಚ್ಚಿನ ಬೆಲೆ 6329, ಮಧ್ಯಸ್ಥ ಬೆಲೆ 5909, ಅತ್ಯಧಿಕವಾಗಿ 7628 ರೂಪಾಯಿ ತಂಡೂರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಆಂಧ್ರ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5906ರಿಂದ ಹೆಚ್ಚಿನ ಬೆಲೆ 6466 ರೇಟಿದೆ. ಕರ್ನೂಲು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 2456, ಹೆಚ್ಚಿನ ಬೆಲೆ 5736, ಮಧ್ಯಸ್ಥ ಬೆಲೆ 4950. ಕರ್ನೂಲು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 5980, ಹೆಚ್ಚಿನ ಬೆಲೆ 7202, ಮಧ್ಯಸ್ಥ ಬೆಲೆ 6881. ನಂದ್ಯಾಲ ಮಾರುಕಟ್ಟೆಯಲ್ಲಿ ತೊಗರಿ 7000 ರೂಪಾಯಿ ರೇಟ್ ಇದೆ. ಇದಿಷ್ಟು ನಿನ್ನೆ ನಡೆದ ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ರೆಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.